ಜೊತೆಗೆ ಮಂಥನ ಏನಂದ್ರೆ ಪ್ರಾರಂಭದಲ್ಲಿ ETVನಲ್ಲಿ 10 ಗಂಟೆ, ರಾತ್ರಿ 10 ಗಂಟೆ ಸ್ಲಾಟ್ ಸಿಕ್ಕಿತ್ತು.
ಹೌದು ಹೌದು
ಎಷ್ಟು ಪಾಪ್ಯುಲರ್ ಆಯಿತು ಈ Serial ಅಂದರೆ ಪ್ರೈಮ್ ಟೈಮ್ ಕೊಡ್ತಾರೆ ಅದಕ್ಕೆ, 8:30ರಿಂದ 9:30 ಕೊಡ್ತಾರೆ.
ಹೌದು
ಆ್ಯಂಡ್ ಈ Serialನಲ್ಲಿ ಸಾಕಷ್ಟು ಮುಖ್ಯವಾದ ಜನರಿಗೆ ಇಷ್ಟವಾಗುವಂಥ ಅಂಶಗಳು, ಅದರಲ್ಲಿ ಒಂದು ಗಮನಿಸಿದವ್ರಿಗೆ ಗೊತ್ತಾಗುತ್ತೆ that passive ವಾಯ್ಸ್ನ ಬಹಳವಾಗಿ ಬಳಸಿದ್ದೀರಾ ನೀವು ಡೈಲಾಗ್ಸ್ಗಳಲ್ಲಿ ಅಂತ.
ಹೌದು ಹೌದು ಹೌದು.
ಇದು ಒಂದು ಸ್ಟೈಲ್ ಆಫ್ ರೈಟಿಂಗಾ ಸರ್?
ಕಮ್ಯುನಿಕೇಟ್ ಮಾಡೋದಕ್ಕೆ ಅದು ಭಾಳ ಸುಲಭ ಅಂತ ಅನ್ನಿಸ್ತು. ಒಂದು ಕಮ್ಯುನಿಕೇಷನ್ಗೆ ಆ ಭಾಷೆ ಭಾಳ ಸುಲಭ ಅನ್ನಿಸ್ತು.
ಹ್ಮ್ ಹ್ಮ್ ಇವಾಗ ಎಕ್ಸಾಂಪಲ್ಸ್ ಕೊಡೋದಿದ್ರೆ ಇವತ್ತಿನ ಜನರೇಷನ್ಗೆ ಹೇಗೆ ವರ್ಕ್ ಆಗತ್ತದು?
ಹ್ಞೂ
ಲೈಕ್ ಇವತ್ತು ನಾವು ಹೇಳೋದಕ್ಕೂ ವರ್ಸಸ್ ಪ್ಯಾಸಿವ್ ವಾಯ್ಸಲ್ಲಿ ಅದನ್ನು ಹೇಳೋದಕ್ಕೂ.
ಹೌದು. ಘಟನೆ ಆಗಿ ಹೋದ ಘಟನೆಗಳ ಡಿಸ್ಕಷನ್ ಮೇಲೆ ಈ Serial script ಅಂದಾಗಲೇ ಭಾಳ ಇಂಟ್ರೆಸ್ಟಿಂಗ್ ಆಗಿರೋದು ಅಷ್ಟೇ.
ಹ್ಮ್
ನಾನಿವಾಗ ಒಂದು ವರ್ಷಕ್ಕೆ ಕತೆ ಹೇಳಬೇಕು, ವರ್ತಮಾನದ್ದು ಮುಂದುವರಿಸೋದು ಹೇಗೆ ಹೇಳಿ?
ಹ್ಮ್
ನಮಗೆಲ್ಲ ಸಮಸ್ಯೆ ಆಗೋದೇನು ಅಂತಂದರೆ, ಬಿಗಿನಿಂಗ್ 50 ಎಪಿಸೋಡ್ ನಮಗೆ ಬರೆಯೋದು ಭಾಳ ಸುಲಭ.
ಹಾಂ,
ಪಾತ್ರಗಳನ್ನು ಇಂಟ್ರೊಡ್ಯೂಸ್ ಮಾಡ್ತಾಯಿದ್ದೀವಿ, ಅವರ ಪಾಸ್ಟನ್ನು ಬರಿತೀವಿ, ಪಾತ್ರಗಳ ಪರಿಚಯ ಮಾಡ್ತಾಯಿದ್ದೀವಲ್ವ. ರಾಮಾಯಣ ಮಹಾಭಾರತಕ್ಕೆ ಬೇಕಿಲ್ಲ, ಕರ್ಣ ಅಂತ ಹೇಳಿದ್ರೆ ಸಾಕು, ನಾನು ಯಾವುದು ಹೇಳಬೇಕು ಅಲ್ಲಿಂದ ಮುಂದಕ್ಕೆ ಹೋಗ್ಬಿಡ್ಬೋದು.
ಕರೆಕ್ಟ್.
ಆದರೆ ಈ ಕಥೆಗಳಲ್ಲಿ ಏನಾಗುತ್ತೆ ಅಂದರೆ, ನನ್ನ ಪಾತ್ರವನ್ನು ಪರಿಚಯ ಆಗಬೇಕು. ಪಾತ್ರ ಪರಿಚಯಕ್ಕೆ ಅವರ ಪಾಸ್ಟನ್ನು ಹೇಳ್ತಾ ಹೋಗ್ತೀವಿ, ಎಲ್ಲವನ್ನು ಪಾಸ್ಟ್ ಮೇಲೆ ನಮ್ಮ ಕಥೆಗಳು ಕೂತಿರುತ್ತವೆ.
ಹ್ಮ್
50 ಅಥವಾ 100 ಎಪಿಸೋಡ್ ಆಗೋ ಹೊತ್ತಿಗೆ ಎಲ್ಲ ಪಾತ್ರಗಳ ಪಾಸ್ಟು ಮುಗಿದೋಯ್ತು, ಕರೆಂಟ್ ಹೇಳಬೇಕು. ಈ ಕರೆಂಟ್ ಅಂದರೆ ವರ್ತಮಾನ ಹೇಳಬೇಕು ಅಂತಂದಾಗ ಮದುವೆ ಒಂದು ಮಾಡಬಹುದು.
ಹಾಂ ಹ್ಮ್
ಮದುವೆಯಾಗಿ ಮಕ್ಕಳಾಗಬೇಕು ಅಂತಂದರೆ ನಾನು ಇಮಿಡಿಯೇಟ್ ಮುಂದಿನ ವಾರವೇ ತೋರ್ಸೋಕ್ಕಾಗಲ್ಲ. ಮತ್ತು ಪ್ರೆಗ್ನೆನ್ಸಿ ಕಾನ್ಸೆಪ್ಟ್ ಬಂದರೆ ಮತ್ತೆ ಆರ್ಟಿಸ್ಟ್ನ ಬಾಡಿ ಲ್ಯಾಂಗ್ವೇಜ್ ಅದು ಎಲ್ಲವನ್ನೂ ಚೇಂಜ್ ಮಾಡಿಸ್ತಾ ಹೋಗಬೇಕು. ಅಲ್ಲಿಗೆ ನಮಗೇನಾಗುತ್ತೆ, ವರ್ತಮಾನ ಮತ್ತು ಅಲ್ಲಿಂದ ಮುಂದಕ್ಕೆ ಕತೆ ತೊಗೊಂಡು ಹೋಗೋದಿದೆ ನೋಡಿ, Serialಗಳಲ್ಲಿ ಭಾಳ ಕಷ್ಟ.
ಹ್ಮ್ ಹ್ಮ್
Serialಗಳು ಮುಂದುವರಿಯದೇ ಇರೋದು ಅದಕ್ಕೇ. ನಮಗನ್ನಿಸ್ಬೋದು ಎಷ್ಟೋ ಕಡೆ ಕತೆ ಹಾಗೆ ಕೂತಿದೆ, ಮೊದಲು 100 ಎಪಿಸೋಡ್ ಚೆನ್ನಾಗಿತ್ತು ಆಮೇಲೆ ಚೆನ್ನಾಗಿಲ್ಲ ಅನ್ಸೋದು ಈ ಕಾರಣಕ್ಕೆ. ಯಾಕೆಂದರೆ ನಮಗೆ ವರ್ತಮಾನ ಅಲ್ಲಿಂದ ಮುಂದಿನ ಜನ್ರೇಷನ್ಗೆ ಹೋಗೋದಿದೆಯಲ್ಲ, ಅದು ಬಹಳ ಕಷ್ಟ. ಏನು ಬರೀತೀರಿ ಕತೆ ಬರೆಯೋದು ಕಷ್ಟ. ಅದೇ ಆರ್ಟಿಸ್ಟ್ ಮೇಲೆ ಬರೀಬೇಕು ನೀವು ಅಲ್ವಾ?
ಹ್ಮ್
ಮದುವೆ ಆಗಬೇಕು, ಮಕ್ಕಳಾಗಬೇಕು, ಮಕ್ಕಳು ಬೆಳಿಬೇಕು, ಈ ಹಿಂಗೆ ಹೋಗಬೇಕಲ್ವಾ? ಅಂದರೆ ಅದೇ ಮನುಷ್ಯನಿಗೆ ವಯಸ್ಸಾಗಬೇಕು.
<laughs> ಕರೆಕ್ಟ್.
ಅಲ್ಲಿ ನಮ್ಮಲ್ಲಿ ಹೀರೋ ಅಂತ ಮಾಡಿದ ವಯಸ್ಸಾಗೋದೇ ಇಲ್ಲ. ಅಲ್ಲಿಗೆ ಆ ಹೀರೋ ಸುತ್ತಾನೆ ಮತ್ತೆ ಮತ್ತೆ ಕತೆ ಹೇಳಬೇಕಾಗ್ತದೆ, ಆ ಹೀರೋಯಿನ್ಗೆ ಮತ್ತೆ ಮತ್ತೆ ಕತೆ ಹೇಳಬೇಕಾಗ್ತದಲ್ವ? ಹಾಗಾಗಿ ನಮ್ಮ Serialಗಳು ಏಕತಾನತೆ ಬರೋದು ಆ ಕಾರಣಕ್ಕೆ ಅನ್ನೋದು ಬಂತು.
ಹಾಂ.